ಮನಸ್ಸಿನೊಳಗೆ ಖಾಲಿ ಖಾಲಿ.
ಟೇಸ್ಟು ನೋಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ EESanje News. ವೀಕ್ಷಕರೇ, ಸೋಷಿಯಲ್ ಮೀಡಿಯಾ ಅಂದರೆ ಒಂದಿಷ್ಟು ಜನರಿಗೆ ನೇಮ್ ಫೇಮ್ ತಂದ್ಕೊಡುತ್ತೆ. ಹಾಗೆಯೇ ನಮ್ಮ ಕಬಾಬ್ ಚಂದ್ರು, ಎಸ್, ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಟ್ರೆಂಡಲ್ಲಿರುವಂತಹ ವ್ಯಕ್ತಿ ಅಂದರೆ ಇವರು. ಎಸ್, ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒನ್ ಮೋರ್ ಒನ್ ಮೋರ್ ಎನ್ನುತ್ತಲೇ ಫೇಮಸ್ ಆದವರು ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯಂತಹ ಚಂದ್ರು ಅವರು.
One more one more one more.
Hotel ಒಂದರಲ್ಲಿ ಮಾಲೀಕರಾಗಿರುವಂತಹ ಚಂದ್ರು ಅವರು ಈಗ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದಾರೆ. ಅದು ಜಸ್ಟ್ ಬೆಳ್ಳುಳ್ಳಿ ಕಬಾಬ್ನಿಂದ.
ನೀಟಾಗಿ ಎಳೆ ಕಾವಲಿಡಿ, ಚಂದ ಮಾಡಿಸಿ ಚಂದ ತಿನ್ನಿಸಿ. ನೋಡಿ, ರಸ್ಕು ರಸ್ ಥರ ಆಗ್ತಾ ಇದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು.
ಅದು ಯಾವ ಮಟ್ಟಕ್ಕೆ ಅಂದ್ರೆ ಈಗ ಅವರು ಕಿರುತೆರೆಗೂ ಕೂಡ ಕಾಲಿಟ್ಟಿದ್ದಾರೆ. ನೀವು ಈಗಾಗಲೇ ನೋಡಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ಹೇಗೋ ಇವರು ಫೇಮಸ್ ಆಗ್ಬಿಟ್ಟಿದ್ದಾರೆ. ಹಾಗೇನೆ ಇವರು ಕಿರುತೆರೆಗೂ ಕೂಡ ಇದೀಗ ಎಂಟ್ರಿ ಕೊಟ್ಟಿರುವಂಥದ್ದು ಏನು ಯಾವುದು ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯಂತಹ ಚಂದ್ರು ಈಗ colorskannada ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಸವಿರುಚಿ ಸೀಸನ್ ಮೂರರಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅವರ ಜೊತೆಗೆ ನಟಿ ಅಂದ್ರೆ ನಿರೂಪಕಿ ನೀವು ನೋಡಿರ್ತೀರಾ jahnavi ಅವರು ಕೂಡ ಇರಲಿದ್ದಾರೆ. ಅವರು ಆಂಕರಿಂಗ್ ಮಾಡ್ತಿದ್ದಾರೆ ಅಲ್ಲಿ. ಈಗಾಗಲೇ colorskannada ಹಲವಾರು ಟಾಕ್ ಶೋಗಳನ್ನ jahnavi ಅವರು ನಡೆಸ್ಕೊಟ್ಟಿರುವಂಥದ್ದು, ಜೊತೆಗೆ ಗಿಚ್ಚಿಗಿಲಿಗಿಲಿ ಶೋನಲ್ಲೂ ಕೂಡ ಅವರು ಮಿಂಚಿರುವಂಥದ್ದು, ಹಾಗೆಯೇ ನನ್ನಮ್ಮ ಸೂಪರ್ ಸ್ಟಾರ್ ಇದರಲ್ಲೂ ಕೂಡ ಅವರು ಭಾಗಿಯಾಗಿರುವಂಥದ್ದು. ಹೀಗಾಗಿ jahnavi ಅವರು ಎಲ್ಲರಿಗೂ ಗೊತ್ತು. ಇದೀಗ ಇಬ್ರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರುವಂತದ್ದು ತುಂಬಾನೇ ವಿಶೇಷ. ಸವಿರುಚಿ ಕಾರ್ಯಕ್ರಮದ ಕುರಿತಾಗಿ ಈಗಾಗಲೇ ಪ್ರೋಮೋ ಒಂದು colorskannada ವಾಹಿನಿಯು ರಿಲೀಸ್ ಮಾಡಿದೆ. ಯುಗಾದಿ ಹಬ್ಬದ ದಿನದಂದು ಈ ಒಂದು ಸವಿರುಚಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೂಡ ನೀಡಲಾಗುತ್ತೆ. ಅಲ್ಲಿಂದ ಈ ಕಾರ್ಯಕ್ರಮ ಶುರುವಾಗುತ್ತೆ. ಪ್ರತಿದಿನ ಹನ್ನೆರಡು ಗಂಟೆಗೆ ಈ ಒಂದು ಶೋ ಪ್ರಸಾರವಾಗಲಿದೆ. ಈಗಾಗಲೇ ಪ್ರೋಮೋ ಸಖತ್ ವೈರಲ್ ಆಗ್ತಾ ಇದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದ ಪ್ರತಿಯೊಬ್ಬ ಸೆನ್ಸೇಷನಲ್ ಕ್ರಿಯೇಟರ್ ವಿಕಿಪೀಡಿಯಾ ಒಂದು ಸಾಂಗ್ ಕೂಡ ಮಾಡಿದ್ರು. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಈ ಒಂದು ಸಾಂಗ್ ಕೂಡ ಸಿಕ್ಕಾಪಟ್ಟೆ ಟ್ರೆಂಡ್ನಲ್ಲಿ ಇದ್ದಂತಹ ಒಂದು ಟೈಮ್ನಲ್ಲಿ ಕರಿಮಣಿ ಮಾಲೀಕ ರಾಹುಲ ಅಂತ ವಿಕಿಪೀಡಿಯಾ ಸಾಂಗ್ ಕೂಡ ಮಾಡಿದ್ರು. ಅದರಲ್ಲಿ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಕೂಡ ಇದ್ರು.
One more one more. ಆಹಾ.
ಆದ್ರಿಂದ ಇನ್ನಷ್ಟು ಜನಪ್ರಿಯತೆ ಚಂದ್ರು ಅವರಿಗೆ ಸಿಕ್ಬಿಡ್ತು. ಇದೀಗ ಅವರು ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಚಂದ್ರು ಹೋಟೆಲ್ ಉದ್ಯಮಕ್ಕೆ ಕಾಲಿಡುವುದಕ್ಕೂ ಮುಂಚೆ ಕನ್ನಡ ಚಿತ್ರರಂಗದಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿದ್ರಂತೆ, ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ರಂತೆ. ಅದಾದ ನಂತರ ಹೋಟೆಲ್ ಉದ್ಯಮವನ್ನ ಶುರು ಮಾಡಿ ಅದೇ ಅವರಿಗೆ ಒಂದು ಬದುಕು ಕೊಟ್ಟಿತ್ತು. ಚಿಕ್ಕ ಹೋಟೆಲ್ ಇತ್ತು, ಅದಾದ್ಮೇಲೆ ಇದೀಗ ಒಂದು ಚಂದ್ರು ನಮ್ಮನೆ ಹೋಟೆಲ್ ಅಂತ ಒಂದು ದೊಡ್ಡ ಹೋಟೆಲ್ ಅನ್ನ ಮಾಡಿರುವಂಥದ್ದು. ಸೊ ಶಿವಾನಂದ ಸರ್ಕಲ್ ಅಲ್ಲಿ ಇರುವಂಥದ್ದು ನೀವು ನೋಡಿರ್ತೀರ, ಹೋಗಿರ್ತೀರ, ತಿಂದಿರ್ತೀರ. ಹಾಗೇನೆ ಇವಾಗ ದೊಡ್ಡ ಮನೆ ಅಂದ್ರೆ ದೊಡ್ಡ ಮನೆಯವ್ರಿಗೂ ಕೂಡ ಇವ್ರು ಮಾಡುವಂತಹ ಅಡುಗೆ ತುಂಬಾ ಇಷ್ಟ ಆಗಿತ್ತಂತೆ ಅವತ್ತೆಲ್ಲ. ಇವಾಗ್ಲೂ ಕೂಡ ತುಂಬಾನೇ ಇಷ್ಟಪಡ್ತಾರಂತೆ.
ಪುನೀತ್ ರಾಜ್ಕುಮಾರ್ ಅವರು ಕೂಡ ಇವರು ಮಾಡುವಂತಹ ಅಡುಗೆಯನ್ನ ತುಂಬಾನೇ ಇಷ್ಟಪಟ್ಟು ತಿಂತಾ ಇದ್ರು ಅನ್ನುವಂಥದ್ದು. ಸೊ ದೊಡ್ಡ ಮನೆ ಕುಟುಂಬದ ಜೊತೆ ಇವರ ಒಡನಾಟ ತುಂಬಾನೇ ಚೆನ್ನಾಗಿದೆ. ಹೀಗಾಗಿ ಆ ಇವರು ಚಂದ್ರು ಅವರು ಒಂದಿಷ್ಟು ಅಡುಗೆಯನ್ನ ಮಾಡೋದಿರ್ಬೋದು, ಎಲ್ಲವ ವಿಚಾರದಲ್ಲೂ ಕೂಡ ಜನರಿಗೆ ಹತ್ರವಾಗಿರುವಂಥದ್ದು. ಸೊ ಹೀಗಾಗಿ ಇವಾಗ colorskannada ಇವರಿಗೆ ಆ ಒಂದು ಅವಕಾಶವನ್ನ ನೀಡಿರುವಂಥದ್ದು. ಸೊ ಸವಿರುಚಿ ಕಾರ್ಯಕ್ರಮದಲ್ಲಿ ಆ ಇವರೇ ಆ ಕಾರ್ಯಕ್ರಮವನ್ನ ನಡೆಸ್ಕೊಡುವಂಥದ್ದು. ಸೊ ಎಲ್ಲರೂ ಕೂಡ ವೇಟ್ ಮಾಡ್ತಿರುವಂಥದ್ದು, ಯಾಕಂದ್ರೆ ಆಲ್ರೆಡಿ ಬೆಳ್ಳುಳ್ಳಿ ಕಬಾಬ್ ಎಲ್ರಿಗೂ ಗೊತ್ತಾಗಿರುತ್ತೆ. ಇನ್ನು ನೆಕ್ಸ್ಟ್ ಈ ಒಂದು ಕಾರ್ಯಕ್ರಮದಲ್ಲಿ ಯಾವ ಯಾವ ಹೊಸ ಹೊಸ ರೆಸಿಪಿಗಳನ್ನ ಮಾಡ್ತಾರೆ, ಹೇಗೆ ಜನರಿಗೆ ಹತ್ರ ಆಗ್ತಾರೆ ಈ ಒಂದು ಕಾರ್ಯಕ್ರಮದ ಮೂಲಕ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ EESanje News.